ಉಗ್ರ ದಾಳಿಯಲ್ಲಿ ಮೃತಪಟ್ಟವರಿಗೆ ಜಿಲ್ಲಾ congress ವತಿಯಿಂದ sraddanjali. ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ chikkamagaluru ಬ್ಲಾಕ್ congress ವತಿಯಿಂದ ಮೇಣದ ಬತ್ತಿ ಬೆಳಗಿಸಿ sraddanjali ಸಲ್ಲಿಸಲಾಯಿತು. ಜಿಲ್ಲಾ congress ಅಧ್ಯಕ್ಷರಾದ ಅಂಶುಮಂತ್ ಅವರು ಮಾತನಾಡಿ, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರನ್ನ ಹತ್ಯೆ ಮಾಡಿದ ಭಯೋತ್ಪಾದಕರ ವಿರುದ್ಧ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದೆ ಭಾರತದಲ್ಲಿ ಈ ರೀತಿಯ ಕೃತ್ಯಗಳು ನಡೆಯದಂತೆ ಎಚ್ಚರ ವಹಿಸಬೇಕು ಎಂದು ಆಗ್ರಹಿಸಿ ಭಯೋತ್ಪಾದಕರನ್ನ ಸೆರೆ ಹಿಡಿದು ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಅತ್ಯಂತ ನೋವಿನ ದಿನ ಇದು. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ನಡೆದಿರುವಂತ ಕೃತ್ಯ ಏನಿದೆಯೋ ಇದು ಒಂದು ಹೇಯ ಕೃತ್ಯ ಅಂತ ಹೇಳಿದ್ರೆ, ನಾವು ಜೊತೆಯಲ್ಲಿ ಈ ರೀತಿಯ ಭಯೋತ್ಪಾದನೆ ಕೃತ್ಯಗಳನ್ನ ಅತ್ಯಂತ ಕಠಿಣ ಪದಗಳಿಂದ ಖಂಡಿಸುತ್ತಾ, ಈ ಕೃತ್ಯಕ್ಕೆ ಕಾರಣ ಆಗಿರುವಂತ ಎಲ್ಲ ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ತಕ್ಷಣ ಕ್ರಮ ಆಗ್ಬೇಕು ಅನ್ನುವಂತ ಗಟ್ಟಿಯಾದ ಒತ್ತಾಯದಿಂದ ಈ ದೇಶ ಏನಿದೆಯೋ ಅತ್ಯಂತ ಇತಿಹಾಸ ಇರುವಂತ ದೇಶ, ನಾವೆಲ್ಲ ಭಾರತೀಯರು ಒಂದು ಬಾಂಧವ್ಯದಿಂದ ಇರ್ಬೇಕಾಗಿರುವಂತ ಸಂದರ್ಭದಲ್ಲಿ ಒಂದು ನೆಮ್ಮದಿಯ ಒಂದು ಪ್ರವಾಸಕ್ಕೆ ತೆರಳಿದಂತ ಇಪ್ಪತ್ತಾರು ವ್ಯಕ್ತಿಗಳ ಈ ರೀತಿಯ ಕೃತ್ಯದಿಂದ ದುರ್ಮರಣ ಆಗಿರುವಂತದ್ದನ್ನ ನೋವಿಂದ ಸಂತಾಪವನ್ನು ಸೂಚಿಸುತ್ತಾ.
ಸ್ಪಷ್ಟ ಮಾತುಗಳಿಂದ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ಇಂಥ ಕೃತ್ಯವನ್ನ ನಮ್ಮ ಪಕ್ಷ ಸಹಿಸೋದಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಮ್ಮೆಲ್ಲ ಬೆಂಬಲ ಇದೆ. ಅವ್ರನ್ನ ಸದೆ ಬಡಿದು ಹಿಡಿದು ಅವರಿಗೆ ಸರಿಯಾದ ರೀತಿಯ ತಕ್ಕ ಶಾಸ್ತಿಯನ್ನ ಕಲಿಸಬೇಕು ಅಂತಕ್ಕಂಥ ಸ್ಪಷ್ಟ ಮಾತುಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಮತ್ತೆ ಅವರು ಇನ್ನೂ ಮುಂದೆ ಉಚ್ಚರಿಸ್ತಾ ಹೇಳಿದ್ದಾರೆ, ಬಹಳ ದಿವಸಗಳಿಂದ ಸದಾ ಖ್ಯಾತೆ ತೆಗೆಯತಕ್ಕಂಥ ಪಾಕಿಸ್ತಾನದವ್ರು ಇರ್ಬೋದು, ಪಾಕಿಸ್ತಾನದ ಏಜೆಂಟ್ ಇರ್ಬೋದು, ಅಥವಾ ಯಾವುದೇ ವೈಯಕ್ತಿಕವಾಗಿರ್ತಕ್ಕಂಥ ಯಾವುದೇ ಸಂಸ್ಥೆಗಳು ಇರ್ಬೋದು, ಅವ್ರು ಯಾರು ಮಾಡಿದ್ದಾರೋ ಅವ್ರನ್ನ ಸದೆ ಬಡಿಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾವು ಕೂಡ chikkamagaluru ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿಗರು ಕೂಡ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ.
ಗಾಂಧಿಯವರು ಕೂಡ ಈಗಾಗಲೇ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಈ ದೇಶದ ಏನೇ ಬದಲಾವಣೆಗಳು ಏನೇ ಆಗ್ತಾ ಇದ್ರೂ ಕೂಡ ಅದಕ್ಕೆ ನಾವು ಬೆಂಬಲವನ್ನು ಕೊಡ್ತೇವೆ. ಇಂತಹ ಒಂದು ಘಟನೆ ಪುನರ್ ಮರುಕಳಿಸಬಾರದು ಅನ್ನೋದನ್ನ ಹೇಳಿದ್ದಾರೆ. ಅದೇ ರೀತಿ ಕರ್ನಾಟಕ ಸರ್ಕಾರವು ಕೂಡ ಏನು ನಮ್ಮ ಏನು ಇಲ್ಲಿಯ ಜನತೆಗೆ ತೊಂದರೆ ಆಗಿರೋದಕ್ಕೆ ಈಗಾಗಲೇ ನಮ್ಮ ಏನು ಮಿನಿಸ್ಟ್ರಿನ ಕಳಿಸಿ ಸಾಂತ್ವನವನ್ನು ಹೇಳೋದ್ರ ಮೂಲಕ ಇವತ್ತು ರಾತ್ರಿ ಎಲ್ಲ ಬಾಡಿಗಳು ಬರ್ತಾ ಇದ್ದಾವೆ. ನಾಳೆ ಅವರವರ ಊರುಗಳಿಗೆ ಹೋಗ್ತಾ ಒಂದು ವ್ಯವಸ್ಥೆ ಇದೆ. ಏನು ಅಂತ ಹೇಳಿದ್ರೆ, ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರದೊಟ್ಟಿಗೆ ರಾಜ್ಯ ಸರ್ಕಾರ ಕೂಡ ಕೈ ಜೋಡಿಸಿ ಒಂದು ಉತ್ತಮವಾದ ಕೆಲಸವನ್ನು ಮಾಡಿ ನಮ್ಮ
ಈ ಸಂದರ್ಭದಲ್ಲಿ ಬ್ಲಾಕ್ congress ಅಧ್ಯಕ್ಷರಾದ ಮಂಜೇಗೌಡ, ಗ್ಯಾರಂಟಿ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಶಿವಾನಂದ ಸ್ವಾಮಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಡಿಎಲ್ ವಿಜಯಕುಮಾರ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಬೆಟಗೆರೆ ಪ್ರವೀಣ್, ಜಗದೀಶ್, ಸುರೇಶ್, ತನೋಜ್ ಕುಮಾರ್, ಶಹಬುದ್ದೀನ್, ಅನ್ಸರ್ ಪಾಷಾ, ಸುಮಂತ್, ಪ್ರಜ್ವಲ್, ಮಣಿಕಂಠ, ಹುಣಸೆಮಕ್ಕಿ ಲಕ್ಷ್ಮಣ್, ಮೊಹಮ್ಮದ್ ಅಕ್ಬರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.